ಕಲಬುರಗಿ ವಿಭಾಗದ ತಿಂಥಣಿ ಮಠದ ಮಠಾಧೀಶರಾದಂತಹ ಶ್ರೀ ಶ್ರೀ ಸಿದ್ದರಾಮಾನಂದಪುರಿ ಸ್ವಾಮೀಜಿಗಳು 15/1/2026ರಂದು ಶಿವೈಕ್ಯರಾಗಿರುವುದು ಎಲ್ಲರಿಗೂ ಗೊತ್ತಿರೋಂಥ ವಿಷಯ.
अरे मजाक
ಆ ಒಂದು ಅದರ ಪ್ರಯುಕ್ತ 31ನೇ ತಾರೀಕು ಒಂದು ಷೋಡಶ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದಾರೆ.
वहाँ से पकड़ ले।
ಈ ಷೋಡಶ ಕಾರ್ಯಕ್ರಮದಲ್ಲಿ ಸುಮಾರು ಒಂದು 100 ಮಂದಿ ಸಂತರು, ಪೂಜ್ಯರು ಮತ್ತು ಗುರುಗಳು ಭಾಗವಹಿಸುವ ಒಂದು ನಿರೀಕ್ಷೆ ಇದೆ.
ಅಲ್ಲಿಂದ ಅಲ್ಲಿಂದ ಬರ್ತಾನೆ ಹಂಗೆ ನೀವು.
ಆ ಕಾರ್ಯಕ್ರಮದಲ್ಲಿ ಅವರಿಗೆ ಗುರು ಕಾಣಿಕೆಯನ್ನು ಮತ್ತು ಆ ಒಂದು ಏನು ಅವರಿಗೆ ದಾನ ಧರ್ಮ ಮಾಡಬೇಕು ಅವ್ರ ಹೆಸರಲ್ಲಿ ಅಂತಂದಿದೆಯೋ ಅದು ಗುರುಗಳಿಗೇನೆ ಮತ್ತು ಅವರ ಒಂದು ಪರಂಪರೆಗೇನೆ ಕೊಡುವಂಥ ಒಂದು ಕಾರ್ಯಕ್ರಮ ನಡೆಯುತ್ತಾ ಇರೋದ್ರಿಂದ ಆ ಒಂದು ನೇತೃತ್ವವನ್ನು ಜಗದ್ಗುರುಗಳು, ಕನಕಗುರುಪೀಠದ ಜಗದ್ಗುರುಗಳು ವಹಿಸ್ಕೊಂಡಿದ್ದಾರೆ. ಅವರ ನೇತೃತ್ವದಲ್ಲಿ ಆ ಕಾರ್ಯಕ್ರಮ ನಡೀತದೆ. 1ನೇ ತಾರೀಕು ನುಡಿನಮನ ಕಾರ್ಯಕ್ರಮ. ಈ ನುಡಿನಮನ ಕಾರ್ಯಕ್ರಮದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು, ಏಕೆಂದರೆ ಕನಕಗುರುಪೀಠ ಸ್ಥಾಪನೆ ಮಾಡೋದಕ್ಕೆ ಅವರದೇ ಆದಂತಹ ದೊಡ್ಡ ಕೊಡುಗೆ ಇದೆ. ಆ ಒಂದು ಪ್ರಯುಕ್ತ ಅವರ 31ನೇ ತಾರೀಕು ಕಾರ್ಯಕ್ರಮ ಮುಗಿದ ನಂತರ ನುಡಿನಮನ ಕಾರ್ಯಕ್ರಮವನ್ನು 1ನೇ ತಾರೀಕು ಮಾಡಬೇಕು ಅಂತ ಅವರು ಇಚ್ಛೆ ಪಟ್ಟಿರೋದ್ರಿಂದ ಆ ನುಡಿನಮನ ಕಾರ್ಯಕ್ರಮಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳು ಬರ್ತಾರೆ, ಮಂತ್ರಿಗಳು ಕೂಡ ಬರ್ತಾರೆ. ಎಲ್ಲ ರಾಜ್ಯದ ಎಲ್ಲ ಜಾತ್ಯತೀತವಾಗಿ ಆ ಒಂದು ಮಠದ ಭಕ್ತರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ತಾ ಇದ್ದಾರೆ. ಶಾಸಕರುಗಳು, ನಮ್ಮ ಕುರುಬರ ಸಂಘಗಳು ಎಲ್ಲಿ ಎಲ್ಲಿದ್ದಾವೆ, ಜಿಲ್ಲಾ ಸಂಘಗಳು, ರಾಜ್ಯ ಸಂಘಗಳು, ತಾಲೂಕು ಸಂಘಗಳು, ಎಲ್ಲ ಸಂಘಗಳ ಪದಾಧಿಕಾರಿಗಳು, ಸದಸ್ಯರುಗಳು ಅಲ್ಲಿ ಸೇರುವಂಥ ಒಂದು ನಿರೀಕ್ಷೆ ಇದೆ. ಸುಮಾರು 30,000 ರಿಂದ 40,000 ಮಂದಿ ಸೇರುವಂಥ ಒಂದು ಕಾರ್ಯಕ್ರಮ ಇದು ನಡೆಯೋದ್ರಿಂದ ಈ ಭಾಗದಿಂದ ನಾನು ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಅದರಲ್ಲಿ ಪಾಲ್ಗೊಳ್ಳಬೇಕು ಅಂತ ನಾವು ಕೇಳ್ಕೊಳ್ಳೋದಕ್ಕೆ, ತಮ್ಮ ಮುಖಾಂತರ ಕೇಳ್ಕೊಳ್ಳೋದಕ್ಕೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು.
ಕಾಗಿನೆಲೆ ಕನಕ ಗುರುಪೀಠದ ಪರಮ ಪೂಜ್ಯರಾಗಿರುವಂಥ ಶ್ರೀ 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 ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳು ದಿನಾಂಕ 15/1/2026ರಂದು ಲಿಂಗೈಕ್ಯರಾಗಿರ್ತಾರೆ. ಆ ಲಿಂಗೈಕ್ಯರಾಗಿದ್ದ ಪ್ರಯುಕ್ತ
ಅಲ್ಲಿಂದ ಬಂತು ಪಾಸ್ ಮಾಡಿ ಅಲ್ಲಿಂದ ಬಂತು ಹಂಗೆ ಬಂದ್ಬಿಡು.
ದಿನಾಂಕ 31/1/2026ರಂದು ಕಾಗಿ ಕರ್ನಾಟಕ ನಿರಂಜನಾನಂದಪುರಿ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಒಂದು 16 ದಿನ ಕಾರ್ಯಕ್ರಮವನ್ನು ಮಾಡಲಾಗ್ತಾ ಇದೆ.
ಹೋಗು ಹೋಗು.
ಆ ಕಾರ್ಯಕ್ರಮದಲ್ಲಿ ನಾಡಿನ ಹರಗುರು ಚರಮೂರ್ತಿಗಳು, ಎಲ್ಲ ಮಠಾಧೀಶರುಗಳು ಭಾಗವಹಿಸಿ, ನೂರಾರು ಮಠಾಧೀಶರು ಭಾಗವಹಿಸಿ ಅವತ್ತಿನ 16 ದಿನ ಕಾರ್ಯಕ್ರಮವನ್ನು ಮಾಡಲಾಗ್ತಾಯಿದೆ. ಮರುದಿನ 1ನೇ ತಾರೀಕು ಈ ನಾಡಿನ ಮುಖ್ಯಮಂತ್ರಿಯಾಗಿರುವಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಭಾಗವಹಿಸಿ ಪೂಜ್ಯರಿಗೆ ನುಡಿನಮನ ಸಲ್ಲಿಸಲಾಗ್ತದೆ. ಆ ಕಾರ್ಯಕ್ರಮದಲ್ಲಿ ಈ ಕರ್ನಾಟಕ ರಾಜ್ಯದ ಮಂತ್ರಿಗಳು ಮತ್ತು ಶಾಸಕರು, ನಮ್ಮ ಮತ್ತು ಇಡೀ ರಾಜ್ಯದ ಎಲ್ಲ ಸಮಾಜದ ಬಂಧುಗಳು ಮತ್ತು ಎಲ್ಲ ಮಠದ ಭಕ್ತಾದಿಗಳು ಪಕ್ಷ ಜಾತ್ಯತೀತವಾಗಿ ಆ ಕಾರ್ಯಕ್ರಮದಲ್ಲಿ ಸುಮಾರು 50,000ಕ್ಕಿಂತ ಹೆಚ್ಚಿನ ಜನಸಂಖ್ಯೆಯ ನುಡಿನಮನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಅದರಂತೆ ಕಲಬುರಗಿ ಜಿಲ್ಲೆಯ ಎಲ್ಲ ಮಠದ ಭಕ್ತಾದಿಗಳು ಕೂಡ ಆ ಕಾರ್ಯಕ್ರಮದಲ್ಲಿ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸಲಿದ್ದಾರೆ. ಪೂಜ್ಯರಿಗೆ ನುಡಿನಮನ ಸಲ್ಲಿಸಿ ಮತ್ತೆ ಹುಟ್ಟಿ ಬಂದು ಸಮಾಜಕ್ಕೆ ಸೇವೆ ಸಲ್ಲಿಸಲಿ ಅಂತ ಆಶಿಸುತ್ತಾ ನನ್ನ ಮಾತುಗಳು ಮುಗಿಸುತ್ತೇನೆ. ನಮಸ್ಕಾರ.
ತಮ್ಮ ಹೆಸರು?
ನಿರ್ದೇಶಕ.
ಸರ್, ಇದು ಕಾರ್ಯಕ್ರಮ ಎಲ್ಲಿ ಮಾಡ್ಲತ್ತಾರ?
ತಿಂಥಣಿ ಮಠದಲ್ಲಿ. ಹಾಂ, ತಿಂಥಣಿ ಮಠ, ದೇವದುರ್ಗ ತಾಲೂಕು ತಿಂಥಣಿ ಮಠದಲ್ಲಿ ಮಾಡ್ತಾರೆ.
ಓಕೆ.
ಧನ್ಯವಾದ.